ಸ್ನೇಹಿತರೆ ನಮಸ್ಕಾರ. ಕನ್ನಡದ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಒಬ್ಬರಾದ್ಮೇಲೆ ಒಬ್ಬರಿಗೆ ಸಂಕಷ್ಟ ಶುರುವಾಗಿದೆ. ಏನೋ ಗ್ರಾಚಾರನೇನೋ ಗೊತ್ತಿಲ್ಲ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಪ್ರಕರಣಗಳು ದಾಖಲಾಗ್ತಿದ್ದಾವೆ, ಸಂಕಷ್ಟಗಳು ಎದುರಾಗ್ತಿದ್ದಾವೆ. ಈಗಾಗಲೇ ಕನ್ನಡದ ಈ ಮಾಜಿ ಸ್ಪರ್ಧಿ, ಕನ್ನಡ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ ಜಗದೀಶು, ಲಾಯರ್ ಜಗದೀಶು ಜೈಲು ಸೇರಿ 2 ತಿಂಗಳಾಗಿದೆ, ಇನ್ನೂ ಕೂಡ ಬೇಲ್ ಸಿಕ್ಕಿಲ್ಲ. ಅದ್ರ ಬೆನ್ನಲ್ಲೇ ಇಬ್ಬರಿಗೆ ದೊಡ್ಡ ಸಂಕಷ್ಟ ಎದುರಾಗಿದೆ. ಯಾರದು? ರಜತ್ ಮತ್ತು ವಿನಯ್ ಗೌಡ. ಇವರಿಗೂ ಕೂಡ ದೊಡ್ಡ ಸಂಕಷ್ಟ ಎದುರಾಗಿದೆ. ವಿನಯ್ ಸೀಸನ್ 10ರ ಸ್ಪರ್ಧೆ ಆದರೆ 11ರ ಸ್ಪರ್ಧೆಯಾಗಿರುವಂಥ ರಜತ್ ಕೂಡ ಈಗಾಗಲೇ ಜೈಲು ಸೇರಿದ್ದಾರೆ. ಜೈಲಿನಿಂದ ಪೊಲೀಸ್ ಕಸ್ಟಡಿಗೆ ಮತ್ತೆ ಪಡೆದಿರೋದ್ರಿಂದ ಪೊಲೀಸರು ಡ್ರಿಲ್ಲನ್ನು ಶುರು ಮಾಡಿದ್ದಾರೆ. ಈಗ ಮತ್ತೊಬ್ಬ ಸ್ಪರ್ಧಿಯು ಕೂಡ ಅರೆಸ್ಟ್ ಆಗುವಂಥ ಸಾಧ್ಯತೆ ದಿಟ್ಟವಾಗಿ ಕಾಣಿಸ್ತಿದೆ. ಆ ಸ್ಪರ್ಧಿ ಬೇರೆ ಯಾರೂ ಅಲ್ಲ, ಅದೇ ಬುಲೆಟ್ ರಕ್ಷಕ್, rakshak bullet. ಹೌದು, ಬುಲೆಟ್ ಪ್ರಕಾಶ್ ಅವರ ಮಗ ರಕ್ಷಕ್ ಇತ್ತೀಚೆಗೆ ಒಂದು ವಿವಾದವನ್ನು ಮೈ ಮೇಲೆ ಎಳ್ಕೊಂಡಿದ್ದಾನೆ. ಈ ಸಂಬಂಧ ಈಗಾಗಲೇ ದೂರು ಕೂಡ ದಾಖಲಾಗಿದೆ. ಅದು ಕೂಡ ಕಮಿಷನರ್ಗೆ ದೂರನ್ನು ಕೊಡಲಾಗಿದೆ. ಹಾಗಾಗಿ ಈಗ ರಕ್ಷಕ್ಕೂ ಕೂಡ ಸಂಕಷ್ಟ ತಪ್ಪಿದ್ದಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಹಾಗಾದ್ರೆ ಯಾಕೆ, ಏನಿದು ಸಂಕಷ್ಟ, ಏನಾಗಬಹುದು ಮುಂದೆ, ಕಾನೂನಿನಲ್ಲಿರುವಂಥ ಅವಕಾಶಗಳೇನು, ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈಗಾಗಲೇ ನಾನು ಹೇಳಿದಂತೆ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳಿಗೆ ಒಬ್ಬರಾದ ಮೇಲೆ ಒಬ್ಬರಿಗೆ ಕಾನೂನಿನ ಸಂಕಷ್ಟ ಎದುರಾಗ್ತಿದೆ. ಲಾಯರ್ ಜಗದೀಶು ಜೈಲು ಸೇರಿ 2 ತಿಂಗಳಾಗಿದ್ದು ಇನ್ನೂ ಕೂಡ ಜಾಮೀನು ಸಿಕ್ಕಿಲ್ಲ. ಇನ್ನು ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿ ವಿನಯ್ ಗೌಡ, 11ರ ಸ್ಪರ್ಧಿ ರಜತ್ ಕಿಶನ್ ಕೂಡ ಜೈಲು ಸೇರಿದ್ದಾರೆ. ಈ ಮಧ್ಯೆ ಮತ್ತೊಬ್ಬ ಮಾಜಿ ಬಿಗ್ ಬಾಸ್ನ ಸ್ಪರ್ಧಿ ಅದೇ rakshak bullet, ಆತನಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿಯಾಗಿದ್ದಂತಹ ಮತ್ತು ಸದ್ಯ ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮದ ಸ್ಪರ್ಧಿಯೂ ಕೂಡ ಆಗಿರುವಂತಹ ನಟ ರಕ್ಷಕ್ ಬುಲೆಟ್ಗೆ ಈಗ ಸಂಕಷ್ಟ ಎದುರಾಗಿದೆ. ಆತನ ವಿರುದ್ಧ ದೂರು ನೀಡಲು ಹಿಂದೂ ಕಾರ್ಯಕರ್ತರು ಮುಂದಾಗಿದ್ದಾರೆ. rakshak bullet ಖಾಸಗಿ ವಾಹಿನಿಯ ಕಾರ್ಯಕ್ರಮವೊಂದರಲ್ಲಿ ನಾಡದೇವತೆ ಚಾಮುಂಡೇಶ್ವರಿ ತಾಯಿಗೆ ಅಪಮಾನವನ್ನು ಮಾಡಿದ್ದಾರೆ ಅನ್ನುವಂಥ ಆರೋಪ ಜೋರಾಗಿ ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈ ದೂರನ್ನು ಕೊಡಲಾಗಿದೆ. ಅದು ಕೂಡ ಯಾರಿಗೆ ಕೊಟ್ಟಿದ್ದಾರೆ? ಕಮಿಷನರಿಗೆ ಕೊಟ್ಟಿದ್ದಾರೆ. ಹೀಗಾಗಿ ಈ ದೂರು ಸ್ವಲ್ಪ ಗಾಂಭೀರ್ಯತೆಯನ್ನು ಹೆಚ್ಚಿಸಿಕೊಂಡಿದೆ. ಯಾಕಂತ ಹೇಳಿದ್ರೆ ಈಗ ಎಲ್ಲೋ ಒಂದು ಕಡೆ ಪೊಲೀಸ್ ಸ್ಟೇಷನಲ್ಲಿ ಕೊಟ್ಟಿದ್ರೆ ಒಂಥರ, ಬಟ್ ಇಲ್ಲಿ ಕೊಟ್ಟಿರೋದು ಯಾರಿಗೆ? ಡೈರೆಕ್ಟ್ ಕಮಿಷನರ್ಗೆ ಕೊಟ್ಟಿದ್ದಾರೆ. ಹೀಗಾಗಿ ಇದರ ವಿರುದ್ಧ ಒಂದು ಸ್ಟ್ರಿಕ್ಟ್ ಆ್ಯಕ್ಷನನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಸ್ಪಷ್ಟವಾಗಿ ಇದೆ ಅನ್ನೋದು ಗೊತ್ತಾಗ್ತಿದೆ. ಅಸಲಿಗೆ ಈತ ಮಾಡಿದ ತಪ್ಪೇನು ಅನ್ನುವಂಥದ್ದು ಎಲ್ಲರ ಕುತೂಹಲ. ಅಂದರೆ ಈತ ಈಗ ರಜತ್ ಮತ್ತು ವಿನಯ್ ಚಿಕ್ಕದೊಂದು ರೀಲ್ಸ್ ಮಾಡಿದ್ರೆ, ಬಟ್ ಅದರಲ್ಲಿ ಮಾಡಿದಂಥ ಎಡವಟ್ಟೇನು, ಮಾರಕಾಸ್ತ್ರಗಳನ್ನು, ಅಂದರೆ ಒಂದು ರೀತಿಯಲ್ಲಿ ಕಾನೂನು ಬಾಹಿರವಾದಂಥ ಮಾರಕಾಸ್ತ್ರಗಳನ್ನು ಬಳಕೆ ಮಾಡಿ ರೀಲ್ಸ್ ಮಾಡಿರುವಂಥದ್ದು. ಹೀಗಾಗಿ ಅವರಿಬ್ಬರ ವಿರುದ್ಧ ಆ್ಯಕ್ಷನನ್ನು ತೆಗೆದುಕೊಂಡ್ರು. ಈಗ ರಕ್ಷಕ್ ಮಾಡಿದಂತಹ ಒಂದು ತಪ್ಪಾದರೂ ಏನು, ಕಾನೂನು ಬಾಹಿರ ಕೆಲಸವಾದರೂ ಏನು ಅಂತ ಹೇಳಿ ಕೇಳಿದರೆ, ಮಾತಿನ ಭರಾಟೆಯಲ್ಲಿ ಇತ್ತೀಚೆಗೆ ಆತ ಭಾಗವಹಿಸಿದಂತಹ ರಿಯಾಲಿಟಿ ಶೋನಲ್ಲಿ ಆತ ಈ ಸಹಸ್ಪರ್ಧಿಯನ್ನು ಹೊಗಳುವಂಥ ಸಂದರ್ಭದಲ್ಲಿ ಕೆಲವೊಂದಷ್ಟು ಪದಗಳನ್ನು ಬಳಕೆ ಮಾಡ್ತಾನೆ. ಆಗ ರಕ್ಷಕ್ ಬುಲೆಟು ಚಾಮುಂಡೇಶ್ವರಿ ತಾಯಿಗೆ ಅಪಮಾನ ಮಾಡಿದ್ದಾನೆ ಅಂತ ಹೇಳಿಬಿಟ್ಟು ಆರೋಪಿಸಿ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರಿಗೆ ದೂರನ್ನು ಸಲ್ಲಿಕೆ ಮಾಡಿದ್ದಾರೆ. ಈ ಮೂಲಕ ರಕ್ಷಕ್ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಬೇಕು ಅನ್ನುವಂತಹ ಒಂದು ಆಗ್ರಹವನ್ನು ಹಿಂದೂ ಸಂಘಟನೆಗಳು ಮಾಡಿದ್ದಾವೆ ಅನ್ನೋದು ಗೊತ್ತಾಗಿದೆ. rakshak bullet ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಸ್ಪರ್ಧಿಯಾಗಿದ್ದರೆ, ಈ ಕಾರ್ಯಕ್ರಮದ ಭಾಗವಾಗಿ ದರ್ಶನ್ ಹಾಗೂ ರಚಿತಾರಾಮ್ ಅಭಿನಯದ ಬುಲ್ಬುಲ್ ಸಿನಿಮಾದ ದೃಶ್ಯವನ್ನು ಮರುಸೃಷ್ಟಿ ಮಾಡ್ತಾರೆ. ಈ ವೇಳೆ ವೇದಿಕೆ ಮೇಲೆ ಡೈಲಾಗ್ ಹೊಡೆದಂಥ rakshak bullet, ನಾವು ನಿಮ್ಮವರೇ, ಮಂಡ್ಯದವರು, ನಿಮ್ಮನ್ನ ನೋಡ್ತಿದ್ದ ಹಾಗೆ ಅಂದ್ಕೊಂಡೆ, ತಾಯಿ ಚಾಮುಂಡೇಶ್ವರಿನೇ ಬೆಟ್ಟದಿಂದ ಇಳಿದು ಬಂದು ಸೀರೆ ಒಡವೆನೆಲ್ಲ ಬಿಚ್ಚಿಟ್ಟು ಪ್ಯಾಂಟು ಶರ್ಟು ಹಾಕ್ಕೊಂಡು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಒಳ್ಳೆ ಟ್ರಿಪ್ ಹೊಡಿತಿದ್ದಾರೆ ಅಂತೇಳಿ ಅಂದ್ಕೊಂಡೆ ಅಂತಲೂ ಕೂಡ ಹೇಳ್ತಾನೆ. ಯಾವಾಗ ಈತ ತಾಯಿ ಚಾಮುಂಡೇಶ್ವರಿಯ ಪದವನ್ನು ಬಳಕೆ ಮಾಡ್ತಾನೋ ಇದು ವಿವಾದದ ಕೇಂದ್ರಬಿಂದು ಆಗ್ಬಿಡುತ್ತೆ. ಆತ ಅಲ್ಲಿ ಬೈ ಮಿಸ್ಟೇಕ್ ತಾಯಿ ಚಾಮುಂಡೇಶ್ವರಿ ಎನ್ನುವಂಥ ಒಂದು ಪದವನ್ನು ಬಳಸದೇ ಇದ್ದಿದ್ರೆ, ಆ ಪದವನ್ನು ಬಳಸ್ತಿದ್ರೆ ಇಷ್ಟೆಲ್ಲ ವಿವಾದ ಆಗ್ತಿರ್ಲಿಲ್ಲ ಅನ್ನೋದು ಸತ್ಯ. ಆದರೆ ಮಾತಿನ ಭರದಲ್ಲಿ, ಡೈಲಾಗ್ ಹೊಡೆಯುವಂಥ ಭರದಲ್ಲಿ ಈ ರೀತಿಯಾದಂಥ ಒಂದು ಎಡವಟ್ಟನ್ನು ಮಾಡ್ಕೊಂಡಿದ್ದಾನೆ. ಇದು ನಾಳೆ ದೊಡ್ಡ ವಿವಾದ ಆಗುತ್ತೆ ಅನ್ನುವಂಥ ಚಿಕ್ಕ ಕಲ್ಪನೆಯು ಕೂಡ ಆತನಿಗೆ ಇಲ್ಲ ಅನ್ನೋದು ಕೂಡ ಸತ್ಯ. ಆದರೆ ಏನು ಮಾಡ್ತೀರಾ, ಆತ ಆ ಬಗ್ಗೆ ಆಲೋಚನೆ ಮಾಡೋದ್ರೊಳಗೆ ಎಲ್ಲವೂ ಕೂಡ ಮುಗಿದು ಹೋಗಿದೆ. ಎಲ್ಲವೂ ಕೂಡ ಮುಗಿದು ಹೋಗಿ ಈತನ ವಿರುದ್ಧ ಈಗ ದೂರು ಕೂಡ ದಾಖಲಾಗಿದೆ. ಅಸಲಿಗೆ ಇಲ್ಲಿ ರಕ್ಷಕ್ ಮಾತನಾಡಿದ್ದು 100ಕ್ಕೆ 100 ತಪ್ಪೆ, ಏನು ಡೌಟೇ ಇಲ್ಲ. ಆತ ಈಗ ಇದನ್ನೇ ಆ ಹುಡುಗಿಗೆ ಹೊಗಳಬೇಕು ಅಥವಾ ಆಕೆಯನ್ನು ಹೊಗಳಿ ಅಟ್ಟಕ್ಕೆ ಕೂರಿಸ್ಬೇಕು, ಏನೇ ಮಾಡ್ಬೋದಾಗಿತ್ತು. ಬಟ್ ಆದರೆ ಅಲ್ಲಿ ತಾಯಿ ಚಾಮುಂಡೇಶ್ವರಿ ಹೆಸರನ್ನು ಬಳಕೆ ಮಾಡಿದ್ದು ಅಥವಾ ಇನ್ನು ಯಾವುದೇ ದೇವರ ಹೆಸರನ್ನು ಬಳಕೆ ಮಾಡೋದು ತಪ್ಪಾಗ್ತದೆ. ಅದು ಕೂಡ ಆ ತಾಯಿ ಇಳಿದು ಬಂದು ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಸ್ವಿಟ್ಜರ್ಲ್ಯಾಂಡು ಈ ರೀತಿಯಾದಂಥ ಪದಗಳನ್ನು ಬಳಕೆ ಮಾಡೋದು ತುಂಬ ತಪ್ಪಾಗ್ತದೆ. ಭಾವನೆಗಳಿಗೆ ಒಂದು ರೀತಿಯಲ್ಲಿ ಘಾಸಿ ಆಗ್ತದೆ. ಸಹಜ ಇಂಥ ಮಾತುಗಳನ್ನು ಆತ ಎಲ್ಲೋ ಒಂದು ಕಡೆ ತುಂಬ ಖಾಸಗಿಯಾಗಿ ಮಾತನಾಡಿದ್ದಿದ್ರೆ ದೊಡ್ಡ ವಿಚಾರ ಆಗಲ್ಲ. ಆದರೆ ಸಾರ್ವಜನಿಕ ವೇದಿಕೆಯಲ್ಲಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ನೋಡ್ತಿರುವಂಥ ವೇದಿಕೆಯಲ್ಲಿ ಇಂಥ ಸ್ಟೇಟ್ಮೆಂಟನ್ನು ಕೊಡುವಂಥದ್ದು ತುಂಬ ಅಕ್ಷಮ್ಯ ಅಪರಾಧ ಆಗ್ತದೆ. ಹಾಗಾದರೆ ಇಲ್ಲಿ ಆತ ಒಬ್ಬನೇ ತಪ್ಪು ಮಾಡಿದ್ದ, ಆತನೊಬ್ಬನಿಗೇನೆ ಶಿಕ್ಷೆ ಆಗಬೇಕಾ? ಖಂಡಿತವಾಗ್ಲೂ ಇಲ್ಲ. ಇಲ್ಲಿ ಕಂಪ್ಲೀಟಾಗಿ ಟೀಮೇ, ಈ ಇಡೀ ಟೀಮೇ, ಭರ್ಜರಿ ಬ್ಯಾಚುಲರ್ಸ್ನ ಇಡೀ ಟೀಮೇ ಶಿಕ್ಷೆಯನ್ನು ಅನುಭವಿಸ್ಬೇಕಾಗ್ತದೆ. ಯಾಕೆ ಅಂತೇಳಿ ಕೇಳಿದ್ರೆ, ಒಂದು, ಈಗ ಈತ ಈ ರೀತಿಯಾದಂಥ ಡೈಲಾಗನ್ನು ಹೇಳ್ತಾನೆ ಅಂತೇಳಿ ಗೊತ್ತಾದಾಗ ಹೇಗೋ ಅದು ರೆಕಾರ್ಡೆಡ್ ಪ್ರೋಗ್ರಾಮ್, ಲೈವ್ ಪ್ರೋಗ್ರಾಮ್ ಅಲ್ಲ, ಅದನ್ನು ಟೆಲಿಕಾಸ್ಟ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ.
ಅಥವಾ ಆ ಸಂದರ್ಭದಲ್ಲಿ ಒಂದು ಆ ಕಾರ್ಯಕ್ರಮದ ನಿರ್ಮಾಪಕ, ಆ ಕಾರ್ಯಕ್ರಮದಲ್ಲಿ ಈ ರೀತಿಯಾದಂಥ ಕಂಟೆಂಟ್ಗಳನ್ನು ಜಾಗ್ರತೆಯಿಂದ ನೋಡಿಕೊಳ್ಳುವಂಥ ನಿರ್ಮಾಪಕ, ಅಥವಾ ಜಡ್ಜಸ್, ಅಲ್ಲಿ ಕೂತಿದ್ದಂತಹ ಹಿರಿಯ ಜಡ್ಜಸ್ಗಳು, ರಚಿತಾ ರಾಮಿಗೆ ಗೊತ್ತಾಗಲ್ಲ ಅಂತ ಇಟ್ಕೊಂಡ್ರೆ ರವಿಚಂದ್ರನಿಗೆ ಗೊತ್ತಾಗಲ್ವಾ? ರವಿಚಂದ್ರನ್ ಆಗಿರ್ಬೋದು. ಇವರು ಯಾರಿಗೂ ಕೂಡ ಗೊತ್ತಾಗಲಿಲ್ಲ ಅಂದರೆ ಚಾನಲ್ ಹೆಡ್ ಇವ್ರಿಗೂ ಕೂಡ ಗೊತ್ತಾಗಿಲ್ವಾ? ಆನಂತರ ಪ್ರೋಮೋ ಕಟ್ ಮಾಡುವಂಥ ಸಂದರ್ಭದಲ್ಲಿ, ಎಪಿಸೋಡನ್ನು ಎಡಿಟಿಂಗ್ ಮಾಡುವಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ಗೊತ್ತಾಗಲಿಲ್ವಾ? ಹೀಗಾಗಿ ಇಷ್ಟೂ ಕಡೆಯೂ ಕೂಡ ಇಲ್ಲಿ ತಪ್ಪಾಗಿದ್ದಂತೂ ಸತ್ಯ. ಇಷ್ಟೂ ಕಡೆ ತಪ್ಪಾಗಿ ಅದು ಹೊರಗಡೆ ಬಂದಿದೆ. ಹಾಗಾಗಿ ಇಲ್ಲಿ ರಕ್ಷಕದ ಮಾತ್ರ ತಪ್ಪು ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ರಕ್ಷಕ್ ಹೇಳಿದಂಥ ಡೈಲಾಗಿಗೆ ಅಲ್ಲೇ ಅವ್ರು ಏನಾದರೂ ಒಂದು ಆಲ್ಟರ್ನೇಟಿವ್ ಮಾಡ್ಬೋದಾಗಿತ್ತು. ಅವ್ರಿಗೆ ಕಾಮನ್ ಸೆನ್ಸ್ ಇದ್ದಿದ್ದಿದ್ರೆ, ಅವರಿಗೆ ಭಕ್ತಿ ಭಯ ಇರ್ತಿದ್ದಿದ್ರೆ ಈ ರೀತಿ ಮಾಡ್ಬೋದಾಗಿತ್ತು. ಬಟ್ಟು ಯಾವುದು ಕೂಡ ಆಗಲಿಲ್ಲ, ಎಲ್ಲವೂ ಕೂಡ ಕುಲ್ಲಂ ಕುಲ್ಲ ಆಗೋಯ್ತು. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ viral ಆಯಿತು. rakshak bullet ಹೇಳಿದ್ದು ಸರಿನಾ ಅಂತ ಹೇಳ್ಬಿಟ್ಟು ಅನೇಕರು ಪ್ರಶ್ನಿಸಿದರೆ, ಇನ್ನು ಕಾರ್ಯಕ್ರಮದ ವೇದಿಕೆ ಮೇಲೆ ಪಕ್ಕದಲ್ಲಿದ್ದಂಥ ಹುಡುಗಿಯನ್ನು ಹೊಗಳುವಂಥ ಭರದಲ್ಲಿ ಇಲ್ಲಿ ನಾಡದೇವತೆ ಚಾಮುಂಡೇಶ್ವರಿಗೆ ಅವಮಾನ ಮಾಡಿದ್ದು ಎಷ್ಟು ಸರಿ, ಇದರಿಂದ ತಾಯಿಯನ್ನು ಪೂಜಿಸುವಂಥ ನಮ್ಮ ಭಾವನೆಗಳಿಗೆ ಧಕ್ಕೆ ಆಗಿದೆ ಅಂತ ಹೇಳ್ಬಿಟ್ಟು ಹಿಂದೂ ಕಾರ್ಯಕರ್ತರು ಆರೋಪವನ್ನು ಮಾಡ್ತಾರೆ. ಬೆಂಗಳೂರಿನಲ್ಲಿ ನಟ rakshak bullet ವಿರುದ್ಧ ದೂರನ್ನು ನೀಡಿದ್ದಾರೆ. ಹೀಗಾಗಿ ಈಗ ಪೊಲೀಸರು ಏನು ಮಾಡ್ತಾರೆ, ಕಾನೂನಿನಲ್ಲಿ ಏನೆಲ್ಲ ಅವಕಾಶಗಳಿದೆ ಇದಕ್ಕೆ? ಈಗ ಪ್ರಮುಖವಾಗಿ ಕಮಿಷನರ್ ಏನು ಕೂಡ ದೂರನ್ನು ತೆಗೆದುಕೊಳ್ಳೋಕೆ ಬರೋದಿಲ್ಲ. ಇವರೇನು ಮಾಡಬೇಕು, ಅಲ್ಲಿ ಒಂದು ಪೊಲೀಸ್ ಸ್ಟೇಷನ್ಗೆ ಈ ಪ್ರಕರಣವನ್ನು ಟ್ರಾನ್ಸ್ಫರ್ ಮಾಡಬೇಕು, ನೀವು ಈ ರೀತಿ ದಾಖಲಿಸ್ಕೊಂಡು ಇದರ ವಿಚಾರಣೆಯನ್ನು ಮಾಡಿ ಅಂತ ಹೇಳ್ಬಿಟ್ಟು. ಆನಂತರ ರಕ್ಷಕ್ ಬುಲೆಟ್ಗೂ ಕೂಡ ನೋಟಿಸನ್ನು ಕೊಡಬೇಕಾಗುತ್ತೆ. rakshak bullet ಬಂದು ಉತ್ತರವನ್ನು ಕೊಡಬೇಕಾಗುತ್ತೆ. ಕೇವಲ ರಕ್ಷಕ್ ಮಾತ್ರ ಅಲ್ಲ, ರಕ್ಷಕ್ ಆನಂತರ ಇಡೀ ಟೀಮಿನ ಹೆಸರು ಹೇಳ್ದ ಅಂದರೆ ಇಡೀ ಟೀಮ್ನವರೇ, ಈ ಭರ್ಜರಿ ಬ್ಯಾಚುಲರ್ಸ್ ಟೀಮ್ನವರೇ ಬಂದು ಇದಕ್ಕೆ ಒಂದು ಉತ್ತರವನ್ನು ಕೊಡಬೇಕಾಗುತ್ತೆ. ಯಾಕೆ ನೀವು ಇದಕ್ಕೆ ಪ್ರೋತ್ಸಾಹವನ್ನು ಕೊಟ್ರಿ ಅಂತ ಹೇಳ್ಬಿಟ್ಟು, ಆಗಲೇ ಅದನ್ನು ಟ್ರಿಮ್ ಮಾಡ್ಬೋದಾಗಿತ್ತಲ್ಲ ಅನ್ನುವಂಥ ಪ್ರಶ್ನೆಗೂ ಕೂಡ ಉತ್ತರವನ್ನು ಕೊಡಬೇಕಾಗುತ್ತೆ. ಬಟ್ ಆದರೆ ಇಲ್ಲಿ ನೋಡಿ, ಮಾತನಾಡುವಂಥ ಭರದಲ್ಲಿ ಅಥವಾ ಇನ್ನೊಬ್ಬರನ್ನು ಮೆಚ್ಚಿಸುವಂಥ ಭರದಲ್ಲಿ ನಾವು ಆಡುವಂಥ ಮಾತುಗಳು ಹೇಗೆ ಕಾಸ್ಟ್ಲಿ ಆಗ್ತವೆ ಅನ್ನೋದಕ್ಕೆ ಸಾಕ್ಷಿ ಇದುವೆ. ಈಗಾಗಲೇ 3 ಜನ ಜೈಲಲ್ಲಿದ್ದಾರೆ. ಇಬ್ಬರು ಕಸ್ಟಡಿಗೆ ವಾಪಸ್ ಬಂದಿದ್ದಾರೆ, ಮತ್ತೆ ಜೈಲಿಗೆ ಹೋಗ್ತಾರೆ. 3 ಜನ ಜೈಲಲ್ಲಿದ್ದಾರೆ ಕಂಬಿಯನ್ನು ಎಣಿಸ್ಕೊಂಡು. ಅವ್ರ ಜೊತೆಗೆ ರಕ್ಷಕ್ ಕೂಡ ಹೋಗ್ತಾರೆ ಅನ್ನೋದು ಈಗಿರುವಂಥ ಪ್ರಶ್ನೆ. ರಕ್ಷಕ್ ವಿರುದ್ಧ ಸಾಕಷ್ಟು ಜನರಿಗೆ ಈಗಾಗಲೇ ಅಸಮಾಧಾನ ಇದೆ. ಯಾಕಂತ ಹೇಳಿದ್ರೆ ಆತನ ವಯಸ್ಸಿಗೂ ಆತನಾಡುವಂಥ ಮಾತಿಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ ಅನ್ನುವಂಥ ಸಿಟ್ಟು ಸಾಕಷ್ಟು ಜನರಲ್ಲಿದೆ. ಹಾಗಾಗಿ ಏನಾಗುತ್ತೆ ಮುಂದೆ ಕಾದು ನೋಡಲೇಬೇಕು. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಸೂಕ್ಷ್ಮವಾಗಿ ಗಮನಿಸಿದಾಗ ನಿಮಗೇನು ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.